ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಊರಿನ ಸನಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ಮೂವತ್ತ ಒಂದನೇ ತಾರೀಕು ಇದೇ ತಿಂಗಳು ಯಂತ್ರ ಮಂತ್ರ ತಂತ್ರದ ಕ್ಲಾಸು ಶುರು ಆಗ್ತಿದೆ. ಸೊ ಯಾರಾದರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರ್ತಕ್ಕಂಥವ್ರು ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಅದೇ ರೀತಿಯಾಗಿ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ. ಸೊ ಈ ಹಬ್ಬದ ದಿನ ನಾವು ಯಾವುದೇ ಕಳಸವನ್ನು ಪೂಜೆ ಮ ಪೂಜೆ ಮಾಡ್ದಲೆ ಬರೀ ನಾವು ದೀಪದ ಮುಖಾಂತರ ಹೇಗೆ ನಾವು ಪೂಜೆಯನ್ನು ಮಾಡ್ಬೋದು, ನಮ್ಮ ಹಳೆಯ ಕಾಲದಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡ್ತಿದ್ರು, ಸೊ ಆ ಪೂಜೆಯ ಬಗ್ಗೆ ನಾನು ಒಂದು ವಿಶೇಷವಾದಂಥ ಆ ದಿನ ಯಾವ ದಿನ ನೀವು ಲಕ್ಷ್ಮಿಯನ್ನು ಕುಂಡ್ರಿಸ್ಬೇಕು ಅನ್ನುವಂಥ ಅನ್ನುವಂಥ ಕ್ಲಾಸನ್ನು ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳನ್ನು ಪಿ ಡಿ ಎಫ್ ಮುಖಾಂತರ ನಾವು ಕಳಿಸ್ಕೊಡ್ತೀವಿ. ಸೊ ಯಾರಿಗಾದ್ರೂ ಈ ದಿನ ನಮಗೆ ಲಕ್ಷ್ಮಿಯ ಕೃಪಾ ಆಶೀರ್ವಾದ ಬೇಕು, ಹಾಗೆ ನಮಗೆ ಧನಾಕರ್ಷಣೆ ಆಗಬೇಕು ಅನ್ನುವಂಥವ್ರು ಈ ಕ್ಲಾಸಿಗೆ ಸೇರ್ಕೊಳ್ಳಿ. ಇದು ನಿಮಗೆ ಒಂದು ಐದು ನೂರಿಂದ ಸಾವಿರ ರೂಪಾಯಿ ಒಳಗಡೆ ನಮ್ಮ ನಿಮ್ಮದು ಏನು ವರಲಕ್ಷ್ಮಿ ಹಬ್ಬ ಮುಗಿಸುವಂಥದ್ದು. ಸೊ ಹೇಗೆ ಮಂತ್ರಗಳನ್ನು ಹೇಳಿ ದೇವಿಯನ್ನು ಆಹ್ವಾನ ಮಾಡಿಕೊಳ್ಬೇಕು, ಹೇಗೆ ದೇವಿಗೆ ನೈವೇದ್ಯಗಳನ್ನೆಲ್ಲ ಕೊಡಬೇಕು ಅನ್ನುವಂಥದ್ದನ್ನು ನಾನು ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಇರುತ್ತೆ ಈ ಕ್ಲಾಸ್. ಸೊ ಹಾಗಾಗಿ ಆದಷ್ಟು ಬೇಗ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನಿಮಗೆ ಅಲ್ಲಿಗೆ ಬೇಕಾಗಿರ್ತಕ್ಕಂಥದ್ದು ಪಿ ಡಿ ಎಫ್ಗಳು ಏನೇನು ಬೇಕು ಸಾಮಗ್ರಿಗಳು ನಿಮ್ಮ ಮನೆಯಲ್ಲೇ ತಗೊಂಡು ನೀವೇ ಪೂಜೆ ಮಾಡಿ ನಿಮ್ಮ ಮನೇಲಿರ್ತಕ್ಕಂಥ ನೆಗೆಟಿವನ್ನು ನೀವೇ ಹೇಗೆ ತೆಗಿಬೇಕು ಅನ್ನುವಂಥದ್ದನ್ನು ನಾನು ಈ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಯಾರೂ ಮಿಸ್ ಆಗಬೇಡಿ. ಅದಲ್ಲದೆ ಧನ ಆಕರ್ಷಣೆಯ ಯಂತ್ರವನ್ನು ಸಹಿತ ನಾನು ಇದರಲ್ಲಿ ಬರೆಸಿ ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿಸಿ ಆ ಪೂಜೆಯನ್ನು ಸಹಿತ ನಿಮ್ಮ ಕೈಲೇ ಮಾಡಿಸ್ತೀನಿ. ಸೊ ಯಾರಿಗೆಲ್ಲ ವರಮ ವರಮಹಾಲಕ್ಷ್ಮಿ ಹಬ್ಬ ನೀವೇ ಯಾವುದೇ ಐನರ್ಗಳು ಇಲ್ದಲೆ ನೀವೇ ಹೇಗೆ ಪೂಜೆ ಮಾಡ್ಕೊಳ್ಳೋದು ಅನ್ನುವಂಥ ಕ್ಲಾಸ್ ಇದಾಗಿರುತ್ತೆ. ಸೊ ಆದಷ್ಟು ಬೇಗ ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.